ಮಕ್ಕಳಿಗೆಲ್ಲರಿಗೂ ಶುಭೋದಯ. ಇವತ್ತಿನ ದಿವಸ ನೀವಷ್ಟು ತುಂಬ ಹುಮ್ಮಸ್ಸಿಂದ ನಮ್ಮ ಕಾರ್ಯಕ್ರಮಕ್ಕೆ ಮತ್ತು ಗೋಪಾಲಕೃಷ್ಣ ಗುರೂಜಿಯವರ ಆಗಮನಕ್ಕೆ ತುಂಬ ಆಸಕ್ತಿಯಿಂದ ಪ್ರಿಪೇರ್ ಆಗಿ ಬಂದಿದ್ದೀರಾ. ನಿಮಗೆ ಧನ್ಯವಾದ ಹೇಳ್ತಾ, ಹಾಗೆ ನಮ್ಮ ಪುಟಾಣಿ ಸಂಸ್ಥೆ ಸಂಕಲ್ಪ ಸೇವಾ ಟ್ರಸ್ಟು ಅದನ್ನು ಬ್ಲೆಸ್ ಮಾಡೋಕ್ಕಾಗಿ, ಆಶೀರ್ವಾದ ಮಾಡೋಕ್ಕಾಗಿ ಇವತ್ತು ಗೋಪಾಲಕೃಷ್ಣ ಗುರೂಜಿಯವರು ಒಂದು ನಮ್ಮನ್ನು ವಿಸಿಟ್ ಮಾಡಿ ನಮ್ಮ ಸಂಸ್ಥೆಯನ್ನು ಮತ್ತು ನಮ್ಮಲ್ಲಿರುವಂಥ ಶಿಕ್ಷಕಿಯರನ್ನ ಮತ್ತು ಮಕ್ಕಳನ್ನ ಆಶೀರ್ವಾದ ಮಾಡಕ್ಕೆ ಬಂದಿದ್ದಾರೆ. ಅದು ತುಂಬ ಸಂತೋಷವಾದ ವಿಷಯ. ಗುರುಜಿಯವರಿಗೆ ನಮ್ಮ ಸಂಸ್ಥೆಯ ಬಗ್ಗೆ ಕಿರುಪರಿಚಯ. ನಮ್ಮ ಸಂಸ್ಥೆ 2007, ಅಂದರೆ 18 ವರ್ಷ ಆಗಿದೆ ಶುರುವಾಗಿ. ಅವತ್ತಿಂದ ಸತತವಾಗಿ ನಮ್ಮ ಶಿಕ್ಷಕಿಯರು ಮತ್ತು ರವಿ ಸುಬ್ರಹ್ಮಣ್ಯ ಅವರು ಅಧ್ಯಕ್ಷತೆಯಿಂದ ಕಂಟಿನ್ಯೂಸ್ ಆಗಿ ಏನೇ ಗೋಜಲ ಗಂದಲ ಇಲ್ಲದೆ ಸಂತೋಷವಾಗಿ ನಾವು ಸುಮಾರು ಮೂರು ಸೆಂಟರ್ಗಳಲ್ಲಿ, ಗಿರಿನಗರಲ್ಲಿ, ವಿದ್ಯಾಪೀಠನಲ್ಲಿ, ಶ್ರೀನಗರನಲ್ಲಿ ನಾವು ಈ ಸಮ್ಮರ್ ಕ್ಯಾಂಪನ್ನ ಮಾಡ್ತಾ ಬಂದಿದ್ದೀವಿ. ಇದು ಸಂಕಲ್ಪ ಸೇವಾ ಸಂಸ್ಥೆಯಲ್ಲಿ ಬರೀ ಸಮ್ಮರ್ ಕ್ಯಾಂಪೇ ಅಲ್ಲ, SSLC ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಇರುತ್ತೆ. ಅವರಿಗೆ ಅಕಾಡೆಮಿಕ್ ಇಯರ್ ಎಂಡಲ್ಲಿ ಉಚಿತ ತರಬೇತಿ ಶಿಬಿರ ಇರುತ್ತೆ. ಮತ್ತು ಮಹಿಳೆಯರಿಗೆ ಸುಮಾರು ತರಬೇತಿಗಳು, ಬ್ಯೂಟಿಷಿಯನ್ ಕೋರ್ಸಸ್ಸು, ಟೈಲರಿಂಗ್ ಕೋರ್ಸಸ್ಸು, ಮತ್ತು ಇಂಟೀರಿಯರ್ ಡಿಸೈನಿಂಗು ಅಂತ ಎಷ್ಟೋ ಕೋರ್ಸ್ಗಳನ್ನ ನಾವು, ಮತ್ತು ಸ್ಪೋಕನ್ ಇಂಗ್ಲೀಷು, ಅಂದರೆ ಕಾಲಕ್ಕೆ ತಕ್ಕಂತೆ ಏನೇನು ನೆಸೆಸಿಟಿ ಬೇಕು ಅವರಿಗೆ ಸೊಸೈಟಿ ಫೇಸ್ ಮಾಡೋಕ್ಕೆ ಅದಷ್ಟು ಹೇಳ್ಕೊಡ್ತಾ ಬಂದಿದ್ದೀವಿ. ಮತ್ತು ಈ ಸಮ್ಮರ್ ಕ್ಯಾಂಪಲ್ಲಿ ಅಂದರೆ ಪುಟಾಣಿ ಮಕ್ಕಳಿಗೆ ನಾವು ಹೇಳಿದ್ರೆ, ನಮ್ಮ ಮಕ್ಕಳಿಗೆ ಅನ್ಕೊಂಡೆ ಆರೋಗ್ಯ ಇಂಪಾರ್ಟೆಂಟು, ಓದು ಇಂಪಾರ್ಟೆಂಟು. ಸೊ ಈ ಸಮ್ಮರ್ ಕ್ಯಾಂಪು ಅಂದರೆ ಸಮ್ಮರ್ ಟೈಮಲ್ಲಿ ನೀವು ಆ ಸಮಯನ ಸದುಪಯೋಗ ಮಾಡ್ಕೊಳ್ಳೋಕ್ಕೆ ಏನೇನು ಮಾಡ್ಬೋದು. ಇವತ್ತಿನ ದಿವಸ ನೀವು ಮಕ್ಕಳಿಗೆ ಹೋಗಿ ಮನೇಲಿ ಇದು ಮಾಡ್ತೀರಾ, ಇವಾಗ ನಿಮಗೆ ಆಟ ಏನು ಮಾಡ್ಬೋದು, ಯೋಗ ಏನು ಮಾಡ್ಬೋದು, ಪಾಠ ಏನು ಕಲಿಬೋದು, ಇಂಥ ವಸ್ತುನ ನಾವು ಇಲ್ಲಿ ತಿಳುವಳಿಕೆಯಿಂದ ಒಳ್ಳೊಳ್ಳೆ ಟೀಚರ್ಸು, ತುಂಬ ಎಕ್ಸ್ಪೀರಿಯನ್ಸ್, ನಮ್ಮ ಜೊತೆ 18 ವರ್ಷದಿಂದ ಇರುವಂಥ ಅಷ್ಟು ಶಿಕ್ಷಕಿಯರ ಮಾರ್ಗದರ್ಶನದಲ್ಲಿ ನಾವು ಹೇಳ್ಕೊಡ್ತಾ ಬಂದಿದ್ದೀವಿ. ಇದು ನಮಗೆ ಇವತ್ತಿನ ದಿವಸ ಒಳ್ಳೆ ಸದವಕಾಶ ಮತ್ತು ಗುರುಗಳ ಆಶೀರ್ವಾದನೂ ಸಿಕ್ಕಿದೆ. ಇನ್ನು ಮುಂದೆ ನಾವು ಈ ಸಂಸ್ಥೆಯನ್ನು ಇನ್ನೂ ಉತ್ತಮವಾಗಿ ನಡೆಸ್ತೀವಿ ಅಂತ ಗುರು ಸಮಕ್ಷದಲ್ಲಿ ಹೇಳ್ತಾ, ನಾವು ಯಾವುದೂ ಒಂದು ಯಾರದ್ದು ಡೊನೇಷನು ಏನೂ ಇಲ್ಲ. ಪ್ರತಿ ಒಂದು ರವಿ ಸುಬ್ರಹ್ಮಣ್ಯ ಅವರ ಅಧ್ಯಕ್ಷತೆಯಲ್ಲಿ ಅವರ ಕೃಪಾ ಕಟಾಕ್ಷ ಮತ್ತು ದೇವರ ಕೃಪಾ ಕಟಾಕ್ಷ, ಇದರಿಂದ ನಾವು ಮಕ್ಕಳನ್ನ ಸನ್ಮಾರ್ಗದಲ್ಲಿ ನಡೆಸುವಂಥ ಏನೇ ಕಾರ್ಯಕ್ರಮ ಮತ್ತು ಸಂಸ್ಕೃತ ಕಾರ್ಯಕ್ರಮಗಳು, ಸಂಸ್ಕೃತಿ ನಮಗೆ ತುಂಬ ಒಳ್ಳೆಯದ, ಅದರಲ್ಲಿ ಮುಂದುವರಿಬೇಕು ಅಂತ ಮಕ್ಕಳಿಗೆ ಒಳ್ಳೆಯ ದೇವರ ನಾಮಗಳು ಅವನ್ನೂ ಕಲಿಸ್ತೀವಿ ಇಲ್ಲಿ. ಮತ್ತು ಶ್ಲೋಕಗಳು ಪ್ರತಿ ಒಂದು ಇಲ್ಲಿ ಕಲಿಸೋದ್ರಿಂದ ಮಕ್ಕಳು ಮುಂದೆ ಅದೇ ಮಾರ್ಗದರ್ಶನದಲ್ಲಿ ಹೋಗ್ತಾರೆ ಅನ್ನೋದು ನಾವು ಅಂದ್ಕೊಂಡು ಮುಂದೆ ನಡೀತಾ ಇದ್ದೀವಿ. ಇವತ್ತು ಬಂದಿರುವಂಥ ಗುರುಗಳ ಆಶೀರ್ವಾದ ಸದಾಕಾಲ ನಮ್ಮಲ್ಲಿ ಇರಬೇಕು ಅಂತ ಕೇಳ್ಕೊತಾ ನಿಮ್ಮೆಲ್ಲರಿಗೂ ಧನ್ಯವಾದ. ಮತ್ತು ಗುರುಗಳಿಗೆ ನಮಗೆ ಬಂದು ಇಲ್ಲಿ ಒಳ್ಳೆ ದರ್ಶನ ಕೊಟ್ಟು ನಮಗೆ ಮಾರ್ಗದರ್ಶನ ಕೊಡುವಂಥ ಗುರುಗಳಿಗೂ ಧನ್ಯವಾದ. ಧನ್ಯವಾದ.